ಮುಖ ಸಣ್ಣ ಮಾಡ್ಕೊಂಡು ನಿಂತಾನೆ. ಯಾಕೆ ಮುಖ ಸಣ್ಣ ಮಾಡ್ಕೊಂಡು ನಿಂತ್ಯೋ? ನೋಡ್ರಿ ಫ್ರೆಂಡ್ಸ್, ನಮ್ಮ ಸಾಬುದಾನಿ ವಡಾ ಮತ್ತು ಶಾವ್ಗೆ ಮತ್ತು. ಹಾಯ್, ಹಲೋ, ನಮಸ್ಕಾರ, welcome to my life. ನೀವೆಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಿದ್ದೀರಾ ಅಂತ ಅನ್ಕೊಂಡಿನಿ. ನಾನು ಆರಾಮಿದ್ದೀನಿ ನೋಡ್ರಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಎಲ್ರಿಗೂ ಹ್ಯಾಪಿ ಶಿವರಾತ್ರಿ ಅಂಥೇಳಿ ನನ್ನ ಕಡೆಯಿಂದ ವಿಶ್ ಮಾಡಾಕತ್ತೀನಿ ರೀ ನಾನು. ಬನ್ನಿ ಇವತ್ತು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ ಫ್ರೆಂಡ್ಸ, ಇವತ್ತೇನು ಮಾಡಾಕತ್ತೀವಿ ಅಂಥೇಳಿ ಮಹಾಶಿವರಾತ್ರಿಗೆ ಸಾಬುದಾನಿ ವಡ ಮಾಡಾಕತ್ತೀವಿ ರೀ ನಾವು. ಯಾವ ಥರ ಮಾಡಾಕತ್ತೀವಿ ಅಂಥೇಳಿ ಬನ್ನಿರಿ ಫ್ರೆಂಡ್ಸ, ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ ರೀ. ನಾವು ಏನು ಮಾಡಾಕತ್ತೀವಿ ಅಂತಂದ್ರೆ ಶಿವರಾತ್ರಿ ಸ್ಪೆಷಲ್ ಸಾಬುದಾನಿ ವಡ ಮಾಡಾಕತ್ತೀವಿ ರೀ. ಮತ್ತು ಸ್ವಲ್ಪ ಶಾವ್ಗೆ ಮಾಡ್ಬೇಕಂತ ಮಾಡೀವಿ ರೀ ಸ್ವೀಟ. ಇಲ್ಲಿ ನೋಡ್ರಿ, ಇಲ್ಲಿ ಏನೇನು ತೊಗೊಂಡಿವಿ ಅಂತಂದ್ರೆ ಸ್ವಲ್ಪ ಶೇಂಗಾ ಕುಟ್ಟಿ ಇಟ್ಕೊಂಡಿವ್ರಿ ಇಲ್ಲಿ. ಇದು ಸ್ವಲ್ಪ ಉಪ್ಪು ಐತ್ರಿ, ಆದ್ರೆ ಇಷ್ಟೇ ರೀ, ಎಷ್ಟು ಬೇಕಷ್ಟು ಹಾಕೋತೀವಿ ರೀ. ಇದ್ರಾಗ ಸಾಬುದಾನಿ ನೆನೆ ಇಟ್ಟಿದ್ದೀವಿ ರೀ. ಮುಂಜಾನೆ ನೆನೆ ಮುಂಜಾನೆ ಎದ್ದ ತಕ್ಷಣ ನೆನೆ ಇಟ್ಬಿಟ್ಟಿದ್ದೀವಿ ರೀ.
ನೋಡ್ರಿ,
ಇದು ನೋಡ್ರಿ ಎಷ್ಟು ಚಲೋ ನೆಂದವ್ರಿ, ಹ್ಯಾಂಗೆ ಹೊಡ್ಯಾಕತ್ತಾವ ನೋಡ್ರಿ ಇಲ್ಲಿ ಹಿಡಿದ್ರೆ ನೋಡ್ರಿ ಇಲ್ಲಿ. ಮತ್ತು ಇದು ಬಟಾಟೆ ಐತ್ರಿ, ಬಟಾಟೆ ಕುದಿಸಿ ಇದಕ್ಕೆ ಸಣ್ಣಾಗಿ ಹೆರಚಿ ಇಟ್ಟಿವ್ರಿ. ಮತ್ತು ಇದು ಹಸಿಮೆಣ್ಸಿನ್ಕಾಯಿ ಕುಟ್ಟಿಟ್ಟಿವ್ರಿ. ಇದು ಕೊತ್ತಂಬರಿ ಐತ್ರಿ, ಇದು ಹಸಿ ಶುಂಠಿ ಐತ್ರಿ, ಸಣ್ಣಾಗಿ ಪೀಸ್ ಮಾಡಿ ಇಟ್ಟಿವ್ರಿ ಇದು. ಮತ್ತು ಸ್ವಲ್ಪ ಜೀರಿಗೆ ಐತ್ರಿ. ಇಷ್ಟೆಲ್ಲ ತೊಗೊಂಡಿವಿ ನೋಡ್ರಿ ಸಾಬುದಾನಿ ವಡ ಮಾಡಾಕ. ಬನ್ನಿರಿ ಈಗ ಹ್ಯಾಂಗೆ ಮಾಡ್ಬೇಕಂತೇಳಿ ನೋಡೋಣ್ರಿ. ಈಗ ನೋಡ್ರಿ, ಈಗ ಅದ್ರೊಳಗೆ ಮಿಕ್ಸ್ ಮಾಡಾಕತ್ತಾಳ್ರಿ ನಮ್ಮಮ್ಮ ಸಾಬುದಾನಿ ದಾಗ ಬಟಾಟೆ ಮಿಕ್ಸ್ ಮಾಡಾಕತ್ತಾಳ್ರಿ. ಯಾಕಂದ್ರೆ ನಾನು ಅಕ್ಕಿಗೆ ಹಚ್ಚಾಕತ್ತೀನಿ ರೀ, ಎಲ್ಲ ಹೇಳ್ಕೊಡಾಕತ್ತೀನಿ ರೀ. ಯಾಕಂದ್ರೆ ಅಕ್ಕಿನೂ ಕಲಿಬೇಕಲ್ರಿ, ಅದ್ರ ಸಂಬಂಧ ಅಂಥೇಳಿ ಆಕಿನೇ ಮಾಡ್ತಾಳೆ ನೋಡ್ರಿ. ಒಂದು ಸ್ಪೂನ ಹಸಿಮೆಣ್ಸಿನ್ಕಾಯಿ ಹಸಿಮೆಣ್ಸಿನ್ಕಾಯಿ ಖಾರ ರೀ, ಬಿಡು ಖಾರ ಆಗಿತ್ತು. ಇದು ಸ್ವಲ್ಪ ಕೊತ್ತಂಬರಿ ಐತ್ರಿ, ಇದು ಹಸಿ ಶುಂಠಿ ಐತ್ರಿ, ಇದು ಜೀರಿಗೆ ಐತ್ರಿ,
ಸ್ವಲ್ಪ ಉಪ್ಪು,
ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಶೇಂಗಾ ಕುಟ್ಟಿಟ್ಕೊಂಡಿವಲ್ರಿ, ಶೇಂಗಾ ಪೌಡರ ಅದನ್ನು ಮಿಕ್ಸ್ ಮಾಡ್ಕೊಳಕತ್ತಾಳ್ರಿ ನಮ್ಮ ಅಮ್ಮ. ಈಗ ನೋಡ್ರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಕತ್ತಾಳ್ರಿ.
ನೋಡಮ್ಮ ಇಷ್ಟ.
ಹಾಂ ಹಾಕು ಇನ್ನ ಸ್ವಲ್ಪ. ಹ್ಞೂ ಬಿಡು, ಮತ್ತು ಸ್ವಲ್ಪ ಕಡಿಮೆ ಇತ್ತಂದ್ರೆ ಹಾಕೊಂಬಿಡು. ಈಗ ನೋಡ್ರಿ ಕಲ್ಸಾಕತ್ತಾಳ್ರಿ. ಅದು ಬುಟ್ಟಿನೇ ಸಣ್ಣದಾಗಿ ಬಿಟ್ಟಿದ್ದು ಬರ್ರಿ, ಏನು ಮಾಡೋದ್ರಿ ಅದು ಸಣ್ಣದಾಗ.
ಶಿವರಾತ್ರಿ ಸ್ಪೆಷಲ್ ಸಾಬುದಾನಿ ವಡಾ.
ಹಾಂ ರೀ, ನೋಡ್ರಿ ಹ್ಯಾಂಗೆ ಮಾಡತ್ತಾಳ್ರಿ, ಹ್ಯಾಂಗೆ ಕಲ್ಸಾಕತ್ತಾಳ ನೋಡ್ರಿ ಆಕಿ.
ಎಲ್ಲ ಮ್ಯಾಶ್ ಮಾಡ್ಕೋಬೇಕ್ರಿ ಇದನ್ನ.
ಹಾಂ ರೀ,
ಎಲ್ಲಾ ಬಟಾಟಿ ಸಾಬುದಾನಿ ಒಳಗ್ ಮಿಕ್ಸ್ ಆಗ್ಬೇಕ್ರಿ.
ಹಾಂ ದೋಗ್ದು. ಈ ನೋಡ್ರಿ ನಮ್ಮ ಅಡ್ಗೆ ಮನ್ಯಾಗ ಇಂಥ ಪರ್ಶಿ ಅದಾವ ನೋಡ್ರಿ. ಹೊರಗಿನ ರೂಮ್ನಾಗ ಮತ್ತು ಬೆಡ್ರೂಮ್ನಾಗ ಹಾಲ್ನಾಗ ಪಾಲಿಸ್ ಪರ್ಶಿ ಅದಾವ ರೀ.
ಸಾಬುದಾನಿ ಒಡೆಯಲ್ಲ ನೋಡ್ರಿ ಇದ್ರ ಜೊತೆ ಕಲ್ಸ್ಕೊಂಡ್ರೆ.
ಹಾಂ ರೀ, ಈಗ ನೋಡ್ರಿ ಅಕ್ಕಿ ಎಲ್ಲ ರೆಡಿ ಮಾಡ್ಕೊಳಕತ್ತಾಳ್ರಿ. ನಾನು ಇಲ್ಲಿ ಕೂತೀನಿ. ಖುಷಿ ನೋಡ್ರಿ ಹೆಂಗೆ ಮಾಡಕತ್ತಾಳ್ರಿ. ಮಾಡ ಅಕ್ಕಿ ಕಲ್ಸಾಕತ್ತಾಳ್ರಿ ಎಲ್ಲ. ಇವಾಗ ಬಂದ ನೋಡ್ರಿ.
ಈಕೆ ಮಾಡ್ತಾರಲ್ಲ ನಮ್ಮನೆ.
ಸೋಯ್ ಬಂದ್ ನಿಂತಾನ ನೋಡ್ರಿ. ಯಾಕ ಮುಖ ಸಣ್ಣ ಮಾಡ್ಕೊಂಡ್ ನಿಂತಾನ? ಯಾಕೆ ಮುಖ ಸಣ್ಣ ಮಾಡ್ಕೊಂಡ್ ನಿಂತ್ಯೋ?
ಇಲ್ಲ, ಮನ್ಯಾಗ
ಬೈದಾರಂತ್ರಿ ಮನ್ಯಾಗ್ರಿ.
ರೆಡಿ ಐತಿ ನಮ್ ಬ್ಯಾಟರ್.
ಈಗ ನೋಡ್ರಿ ಎಣ್ಣೆ ಬಿಸಿ ಇಟ್ಟಿನ್ರಿ ಇಲ್ಲಿ. ಸಾಬುದಾನೆ ವಡ ಮಾಡಕ್ಕೆ ರೆಡಿ ಆಗೈತ್ರಿ. ಈಗೆಲ್ಲ ಪೇಸ್ಟ್ ಮಾಡಿ ಇಟ್ಕೊಂಡೀವ್ರಿ. ಈಗ ಎಣ್ಣೆ ಹಾಕಿ ಇಟ್ಟೇನ್ರಿ ಕಡಾಯಿದಾಗ. ಈಗ ಅದ್ರೊಳಗೆ ಸಾಬುದಾನೆ ಹಾಕ್ಬಿಡೋಣ್ರಿ.
ಮಮ್ಮಿ ದಿಖಾನ
ಈಗ ನೋಡ್ರಿ ಈಗ ಎಣ್ಣೆ ಬಿಸಿ ಆಗೈತ್ರಿ. ಈಗ
ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ಳೋದೆ, ಇಲ್ಲಿಕಂದ್ರೆ ಸಾಬುದಾನಿ ಹಾಕ್ತದ್ರಿ. ಹಿಂಗ ಸ್ವಲ್ಪ ನೋಡ್ರಿ, ಹಿಂಗ ಇದು ಮಾಡಿರಿ
ಉಂಡಿ ಮಾಡಿ ಈ ಥರ ಹುಡ್ದು ಬಿಡ್ಬೇಕು.
ನೋಡ್ರಿ, ಹಿಂಗ್ ಮಾಡ್ಬಿಡೋದು ನೋಡ್ರಿ. ಇದ್ರೊಳಗೆ ಹಾಕೊಂಡ್ರಿ.
ಎಣ್ಣೆ ಬಿಸಿ ಆಗೈತಿಲ್ಲ,
ಆಗೈತಿ ನೋಡ್ರಿ.
ಸಣ್ಣ ಯಾಕೈತಿ ಅಮ್ಮ?
ಗೊತ್ತಿಲ್ಲ ಸಣ್ಣ ಈ ಕಡೆ ನನಗೆ ಹಾಕಕ್ಕೆ ಇದಾಗ್ತದೆ.
ನೋಡ್ರಿ ಫ್ರೆಂಡ್ಸ್, ಸಾಬುದಾನಿ ವಡ ರೀ ಮಸ್ತ್ ಆಗಕತ್ತಾವ್ರಿ. ಇಲ್ಲಿ ನೋಡ್ರಿ, ಇಲ್ಲಿ
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಐದು ಮಾಡೀವ್ರಿ. ಇದ್ರ ಶೇಪ್ ಮಸ್ತ್ ಆಗ್ಯಾವ ನೋಡ್ರಿ. ಇದಕ್ ಗೋಲ್ಡನ್ ಕಲರ್ ಬರುತ್ತನ ಫ್ರೈ ಮಾಡ್ಕೋಬೇಕ್ರಿ.
ಶಕೀರಿ ನಿಂದ್ರಕ್ ಆಗಲ್ಲ ಐತೆ ಅಷ್ಟು ಶಕೀರಿ. ಬ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ವಡಾ ಶೇಪ್ ಥರ ಮಾಡಿಟ್ಟಾಳ್ರಿ ಸಾಬುದಾನಿದ್ರಿ. ಇದು ಇದೇ ಥರ ಏನು ಮಾಡೋದ್ರಿ, ಇದ್ರೊಳಗೆ ಹಾಕೋದ್ರಿ ಒಂದೆರಡು. ನೋಡ್ರಿ ಯಾವ ಥರ ಆಗಾಕತ್ತಾವು ವಡಾ ಶೇಪ್. ವಡಾ ಯಾ
ಫ್ರೆಂಡ್ಸ್, ನಾನು ವೆರೈಟಿ ಆಫ್ ಇದು ಏನು
ವಡಾ ಸಾಬುದಾನಿ ವಡಾ.
ಹಾ
ಹೇಳಲ್ಲ ಹೇಳಲ್ಲ ಮುಂದೆ.
ಶೇಪ್ಸ್, ಹಾ ಸಾಬುದಾನಿ ವಡಾ ನಾ ವೆರೈಟಿ ಶೇಪ್ಸ್ ಮಾಡತ್ತೀನಿ ನೋಡ್ರಿ. ಇಲ್ಲಿ ವೆರೈಟಿ ಆಫ್ the ನೋಡ್ರಿ, ಈ ತರ ಒಂದ್ ಮಾಡತ್ತೀನ್ರಿ, ಈ ತರ ಒಂದ್ ಡಿಸೈನ್ ರೀ, ಮತ್ತ್ ಈ ತರ ಒಂದ್ರಿ.
ಈಗ ನೋಡ್ರಿ ನಾನು ಸಾಬು ಇದು ಸಾಬುದಾನೆ ಪಾಯಸ ಮಾಡಾಕತ್ತೀನಿ ರೀ.
ಪಾಯಸ
ಅದ್ರೊಳಗೆ ಏನು ಹಾಕ್ತೀನಿ ಅಂತಂದ್ರೆ ಅದ್ರೊಳಗೆ ಶಾವ್ಗೆ ಹಾಕಿ ಮಾಡ್ತೀನಿ ನೋಡ್ರಿ. ಸ್ವೀಟ ಶಾವ್ಗೆ ಮತ್ತು ಸಾಬುದಾನೆ ಪಾಯಸ ಇದು ನೋಡ್ರಿ ಈಗ ರೆಡಿ ಆಗರೆ ಕೂತಾವ ಇಲ್ಲಿ. ಇದಿಷ್ಟು ಮಾಡಿ ಸಂಜೆ ಪಲ್ಯಗೆ ಬಟಾಟೆ ಪಲ್ಯನೇ ಮಾಡಾಕತ್ತೀನಿ ರೀ. ಇಷ್ಟು ಬಟಾಟೆ ಇಟ್ಟೀನಿ ರೀ. ಈ ಬಿಸಿ ಅನ್ನ ಮಾಡೀನಿ ರೀ. ಈಗ ಒಂದೆರಡು ರೊಟ್ಟಿ ಅದಾವೆ ರೀ, ಮಮ್ಮಿ ಕೊಟ್ಟು ಕಳ್ಸ್ಯಾರ ರೊಟ್ಟಿ. ಮಧ್ಯಾಹ್ನದಾಗೆ ಕೊಟ್ಟು ಕಳ್ಸಿದ್ರಿ, ತಿಂದಿಲ್ಲ ರೀ. ಅದೆಷ್ಟು ರೊಟ್ಟಿ ಮೇಲೆ ಬಿಟ್ಬಿಡ್ತೀನಿ ರೀ. ಒಂದಿಷ್ಟು ಶಾವ್ಗೆ ಸ್ವಲ್ಪ ಕೆಂಪಗಾಗಿ ಹುರ್ಕೊಂಡು ಮಾಡಿಬಿಡ್ತೀನಿ ರೀ ಶಾವ್ಗೆ ಪಾಯಸ.
ಫ್ರೆಂಡ್ಸ ಇದ್ರೊಳಗ ನೋಡ್ರಿ ಫ್ರೆಂಡ್ಸ, ಇದ್ರೊಳಗ ಸ್ವಲ್ಪ ಏನು ಇದು ತುಪ್ಪ, ಇದ್ರೊಳಗ ತುಪ್ಪ ಹಾಕೊಂಡೇವ್ರಿ.
ತುಪ್ಪ ತುಪ್ಪ ಇಲ್ಲಿ ಏಲಕ್ಕಿ ಕುಟ್ಟಾಕತ್ತೀನಿ ರೀ. ಇಲ್ಲಿ ಸ್ವಲ್ಪ ಇಲ್ಲಿ ಏಲಕ್ಕಿ ಕುಟ್ಟಾಕತ್ತೀನಿ ರೀ.
ಹಾ,
ಕುಟ್ಟು ಕಲ್ಲು ಎಲ್ಲಿ ಹೋಗೈತೆ ನಂಗೆ ಗೊತ್ತಿಲ್ಲ, ಬೆಲ್ಲಡಿಗೆಲ್ಲ ಕುಟ್ಟಾಕತ್ತೀನಿ ನೋಡ್ರಿ. ಚಪಾತಿ ಮಾಡಿದ್ರೆ
ಇದು ಒಂದ್ ಕಪ್ ಇದು ರೀ ಸಾಬುದಾನಿ ರೀ ನೆನೆಸಿಟ್ಟಿದ್ರಿ.
ಕುಟ್ಟಿ ನೋಡ್ರಿ
ಈಗ ಇದ್ರೊಳಗ ಏಲಕ್ಕಿ ಹಾಕೊಂಡ್ಬಿಡಮ್ರಿ.
ಏಲಕ್ಕಿ. ಹಾಂ
ಇದು ಇಲ್ಲಿ ನೋಡ್ರಿ ಶಾಂಗೆ ರೀ ಹುರಿದೇವ್ರಿ ನಾವು, ಕೆಂಪಾಗುತ್ತಾನ ರೀ. ಈಗ ಸ್ವಲ್ಪ ಇದ್ರೊಳಗ ಹಾಲು ನೋಡ್ರಿ,
ರೀ ಹಾಕೊಂಡೇನಿ ರೀ. ಇನ್ನೂ ಸ್ವಲ್ಪ ಹಾಕೋತೀನಿ ರೀ. ಇದ್ರಲ್ಲಿ ಒಂದು ಸ್ವಲ್ಪ ಇದರಲ್ಲೇ ತುಂಬ ಹಾಕೀನಿ ರೀ. ಇನ್ನೂ ಸ್ವಲ್ಪ ಎಷ್ಟು ಸ್ವಲ್ಪ ಹಾಕ್ಬಿಟ್ಟೆ ನೋಡಿರಿ ನಾನು ಸಕ್ಕರೆ. ನಾನು ಸ್ವಲ್ಪ ನೆಗಡಿ ಅದು ಬಂದೈತ್ರಿ. ಮ
ಅದ್ರ ಪ್ರಮಾಣ ಎಷ್ಟೈತಿ ಸಕ್ಕರೆನ ಪ್ರಮಾಣ ನೋಡಿ ಹಾಕೋಬೇಕ್ರಿ.
ಹಾಂ ರೀ, ಸ್ವಲ್ಪ ಇದು
ಅದ್ರೊಳಗೆ ಏನೇನ್ ಹಾಕಿರಿ?
ಇದ್ರೊಳಗ ಹಾಲು ಹಾಕೊಂಡೇವ್ ನೋಡ್ರಿ.
ಕುದಿ ಬರ್ಬೇಕ್ರಿ. ಇದು ಕುದಿ ಬರೋಣ ಸಾಬುದಾನೆ ಮತ್ತು ಶಾವ್ಗೆ ಹಾಕ್ಬಿಡ್ತೀನಿ ರೀ.
ಆ ಎರಡು.
ಹಾಂ, ಮತ್ತು ಹಾಕಿನ್ರಿ ಅಲ್ಲಿ ಹಿಂದೆ ಅದು ಅನ್ನಕ್ಕೆ ಇಟ್ಟಿದ್ದೆಲ್ರಿ ಕುಕ್ಕರ್ನಾಗ ನೀರು ಬಿದ್ದಾವ್ರಿ, ಹಂಗೇನು ತಿಳ್ಕೊಬ್ಯಾಡ್ರಿ. ಆಮೇಲೆ ಒರೆಸ್ತೀನಿ ರೀ ನಾನು. ಇದು ನೋಡಿರಿ ಸಾಬುದಾನಿ ಹಾಕಿ ಈಗ ಇದಕ್ಕೆ ಹಾಲು ಕೆಳಗೆ ಕುಗ್ತಾವ ಅಂಥೇಳಿ, ಕೆಳಗೆ ಬೀಳ್ತಾವ ಹಾಲು ಅಂಥೇಳಿ ಇದು ತಿರ್ಸ್ಕೋತ ನಿಂತೀನಿ ನೋಡಿರಿ ನಾನು. ಈಗ ನೋಡಿರಿ ಶಾವ್ಗೆ ಎಲ್ಲ ರೆಡಿ ಆಗಿತ್ತು ನೋಡಿರಿ. ಈಗ ಶಾವ್ಗೆ ಪಾಯಸ ಮತ್ತು ಸಾಬುದಾನಿ ವಾವ್ ಮಸ್ತಾಗಿತ್ತು ನೋಡಿರಿ. ನಾನು ಈಗ ಸ್ವಲ್ಪ ನೋಡಿದೆ ರೀ ಟೇಸ್ಟ್, ಮತ್ತು ಮಸ್ತಾಗಿತ್ತು ನೋಡಿರಿ ಟೇಸ್ಟ್. ನೋಡಿರಿ ಇಲ್ಲಿ ನಾ ಸುರ್ಕುಂಬ ಮಾಡ್ತೀವಲ್ರಿ ನಮ್ಮ ರಂಜಾನ್ ಹಬ್ಬದಾಗ, ಆ ಥರ ಆಗಿತ್ತು ನೋಡಿರಿ, ಮಸ್ತ್ ಆಗಿತ್ತು ನೋಡಿರಿ. ಸೇಮ್ ಅದೇ ಟೇಸ್ಟ್ ಬಂದೈತೆ ನೋಡಿರಿ. ಮತ್ತು ಅದ್ರೊಳಗೆ ಏನೂ ಹಾಕಿಲ್ಲ ನಾನು, ಏಲಕ್ಕಿ ಒಂದೇ ಹಾಕೀನಿ ರೀ. ನೋಡಿರಿ ಫ್ರೆಂಡ್ಸ್, ನಮ್ಮ ಸಾಬುದಾನಿ ವಡಾ ಮತ್ತು ಶಾವ್ಗೆ ಮತ್ತು ಸಾಬುದಾನಿ ಪಾಯಸ ರೆಡಿ ಆಗೈತ್ರಿ. ಯಾವ ಥರ ಮಾಡೀನಿ ಅಂತೇಳಿ ನಿಮ್ಮ ಜೊತೆ ನಾನೆಲ್ಲ ತರ್ಸೀನಿ ರೀ. ನಿಮ್ಗೆ ಈ ವಿಡಿಯೋ ಕೊಬ್ಬರಿ ಚಟ್ನಿ ಮಾಡಿಲ್ರಿ ನಾವು, ಹಾಗೆ ತಿನ್ಬೇಕಂತ ಹಾಗೆ ಮಾಡಿಬಿಟ್ಟಿವ್ರಿ.
ಇದ್ರ ಜೊತೆ ಕೊಬ್ಬರಿ ಚಟ್ನಿ ಆದ್ರೂ ನೀವು ಮಾಡ್ಬೋದು.
ಮತ್ತು ಸಾಬುದಾನಿದರೆ ಪಾಯಸ ಭಾಳ ಮಸ್ತ್ ಆಗಿತ್ತು ರೀ. ನೀವು ಇದೇ ಥರ ಮಾಡಿರಿ. ಸಿಂಪಲಾಗಿ ಏನು ಹಾಕಿಲ್ಲ ರೀ, ಏಲಕ್ಕಿ ಸಕ್ಕರೆ ಹಾಲು ಇಷ್ಟೇ ಹಾಕೀನಿ ರೀ. ಮತ್ತು ಇದು ರೀ ಶಾವ್ಗಿನ ಸ್ವಲ್ಪ ಹಂಚಿನಾಗ ಕೆಂಪಾಗುತ್ತನ ಹುರ್ಕೊಂಡಿನಿ ಅಷ್ಟೇ ನೋಡಿರಿ, ಮತ್ತು ಏನೂ ಇಲ್ಲ ರೀ. ಭಾಳ ಮಸ್ತ್ ಆಗಿತ್ತು ನೋಡಿರಿ. ನೀವು ಒಂದು ಸರ್ತಿ ಟ್ರೈ ಮಾಡಿರಿ. ಇವತ್ತಿನ ವಿಡಿಯೋ ನಿಮಗೆ ಹ್ಯಾಂಗೆ ಅನ್ನಿಸ್ತು ಹೇಳಿ ಒಂದು ಕ ಒಂದು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
Bye friends.
ಇವತ್ತಿನ ವಿಡಿಯೋ ನಿಮಗೆ ಹ್ಯಾಂಗೆ ಅನ್ಸ್ ಹ್ಯಾಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಫ್ರೆಂಡ್ಸ್. ಮತ್ತು ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡಾಕತ್ತೀರಲ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ಸ್ಕಿಪ್ ಮಾಡಾರ್ದೆ ವಿಡಿಯೋ ನೋಡಿರಿ ಫ್ರೆಂಡ್ಸ, ಫುಲ್ ನಿಮ್ಗೆ ಗೊತ್ತಾಗ್ತೈತಿ ಏನೇನು ಯಾವ ಥರ ಮಾಡಿವ ಅಂಥೇಳಿ. ಇನ್ನೊಂದು ಸರ್ತಿ ಹೇಳಕ್ಕೆ ಇಷ್ಟಪಡ್ತೀನಿ ರೀ, ಹ್ಯಾಪಿ Mahashivratri ನನ್ನ ಕಡೆದಿಂದ ಎಲ್ರಿಗೂ.
Mahashivratri.
ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ, ಮತ್ತು ಸಪೋರ್ಟ್ ಮಾಡಿ ನಮ್ಮ ಚಾನಲ್ನ.
ನಾಳೆ ಜನರಿಗೂ ಹ್ಯಾಪಿ ಶಿವರಾತ್ರಿ.
ಮೊದಲು ಐಸ್ ಕ್ರೀಮ್ ತಿನ್ನು ನೋಡ್ರಿ, ಇಲ್ಲಿ ಕೈಯಾಗ ಐಸ್ ಕ್ರೀಮ್ ಐತ್ರಿ. ಬಾಯ್ ಫ್ರೆಂಡ್ಸ, ಮತ್ತು ಮುಂದಿನ ಬ್ಲಾಗ್ನಲ್ಲಿ ಮತ್ತೆ ಸಿಗೋಣ. Bye, take care.
Bye.